ಎಲ್ಲಿ ಹೋದ್ಲು ಮನ್ಯಾಗ ಕಾಣಕತ್ತೇನೆ ಇಲ್ಲ. ಮನಿ ಬಿಟ್ಟು ಎಲ್ಲಿ ಹೋಗಿದಾಳೋ ಏನೋ. ಮನ್ಯಾಗ ಒಂದು ತವದಲ್ಲಿ ನಿಂದ್ರದಿಲ್ಲ ಈಕಿ. ಊರು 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 ಹರಿಗಾಡ್ಕೊಂತ ಹೋಗ್ಕಾಳ ಈಕಿಗೂ. ಮನಿ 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 ಹರಿಗಾಡ್ಕೊಂತ ಹೋಗೋದ ಬೇಕಾಗಿತ್ತು ಈಕಿಗೂ.
ಅಮ್ಮ.
ಏನಪ್ಪ ರವಿ, ಅಲ್ಲ ನಿನಗೆ ಒಂದ್ ಸ್ವಲ್ಪ ಅಲ್ಲಿ ನಿಂದ್ರಾಕ್ ಪುರ್ಸೊತ್ತಾಗ್ಲಿಲ್ಲ? ಅಲ್ಲಿಂದ ಹಂಗ ಸೀದಾ ಹುಡು ಹುಡು ಓಡ್ ಬಂದ್ಬಿಟ್ಟಿದಿ. ಅಲ್ಲ ಮನ್ಯಾಗ ಒಂದಿಟ್ಟು ನಿಂದಿರ್ಬೇಕು ಬಿಡ್ಬೇಕು ಅನ್ನೋದು ಒಂಚೂರು ಗೊತ್ತಾಗೋದಿಲ್ಲ ನಿಂಗಲ್ಲಿ. ಅಲ್ಲ ನಾನು ನೋಡಿರ ನಿನಗ ಆಕಿನ ಗಂಟು ಹಾಕ್ಬೇಕನ್ನತೇನೆ, ನೀನ್ ನೋಡ್ರ ಅಲ್ಲಿ ನಿಂದ್ರಾಕತ್ತೆ ಯಾರಿಲ್ಲ. ನಿನ್ನ ಬಿಟ್ರೆ ಯಾರದಾರ ಆಕಿಗೆ? ಹಾ, ಅತ್ತಿ ಮಗ ಅಂತ ನಿನ್ನ ಬಿಟ್ರೆ ಯಾರದಾರು ನೀನೇ ಹೇಳು. ಹ್ಮ್, ನಿನ್ನ ಬಿಟ್ರೆ ಯಾರದಾರ?
ಹಂಗಂತ ನನ್ ಬಿಟ್ರೆ ಯಾರು ಅತ್ತಿ ಮಗನ ಇಲ್ಲಂದ್ರೆ ಆಕಿ ಯಾರನ್ನೂ ಇಷ್ಟಪಡೋದಿಲ್ಲನ? ಎಷ್ಟು ಮಾತಾಡ್ತೀವಿ? ನನಗೆ ಒಂದು ಚಲೋ ಹುಡುಗಿ ಬೇಕು. ಆಕಿ ಚಲೋನ ಅದಾಳ, ಇಲ್ಲ ಅನ್ನಂಗಿಲ್ಲ. ನನಗೆ ಆಕಿಗೆ ಭಾಳ ಡಿಫ್ರೆನ್ಸ್ ಆಕತ್ ಬೇ. ನಾನು ಸಣ್ಣವ, ಆಕಿ ದೊಡ್ಡಾಕಿ ಭಾಳ. ನೀ ಏನು ತಂದು ನನ್ನ ಮುದುಕಿನ ಗಂಟಾಕತಿ? ನನಗಾಗಲ್ಲ. ಆಸ್ತಿ ಸಂಬಂಧ ಎಲ್ಲ ನಾವು ಮುದುಕಿನ ಮದುವೆ ಆಗೋಕ್ಕಾಗಲ್ಲ.
ಏ ಹುಚ್ಚ, ಏ ಊರು ಹುಚ್ಚ, ನಿನಗಿಂತ ಎಷ್ಟು ವರ್ಷ ಬರ್ಕ? ಒಂದ್ ಏಳು ವರ್ಷ ಬರ್ಕನು.
ಏಳು ವರ್ಷ ಹತ್ತು ವರ್ಷ ಅದೆಲ್ಲ ನಂಗೆ ಬೇಕಾಗಿಲ್ಲ. ನನಗೆ ಮಾತ್ರ ಅವಳು ಬೇಡ. ನಂಗೆ ನನ್ನ ಮಾರ್ಗಿ ಹುಡುಗಿ ಬೇಕು. ಇಲ್ಲ ನನಗಿಂತ ಒಂದು ವರ್ಷ ಅನ್ನಕ್ಕಿರಲಿ ನಡೆಯುತ್ತೆ. ಅದನ್ನು ಬಿಟ್ಟು ನನಗಿಂತ ಐದು ವರ್ಷ ನಾಲ್ಕು ವರ್ಷ ಬೇಡ ಬೇಡ, ನನಗಿಷ್ಟ ಇಲ್ಲ. ನೋಡಮ್ಮ, ನೀನು ಹಿಂಗೆ ಬಲವಂತ ಮಾಡಕತ್ರ ನಾನು ಎಲ್ಲರೂ ಊರು ಬಿಟ್ಟು ಹೋಗಿ ಬೇರೆ ಕಡೆ ಹಾಸ್ಟೆಲ್ದಾಗ ಉಳಿದು ಕೆಲ್ಸಕ್ಕೆ ಹೋಗ್ತೀನಿ. ನೀನು ಹಿಂಗೆ ಕಾಡಕತ್ರ ನಂಗೆ ಬಗಿನ ಇರಲ್ಲ. ನೀನು ಆಸ್ತಿ ಸಂಬಂಧ ನನಗೆ ಗಂಟಾಕ್ಬೇಕು ಅನ್ನೋದು ನಂಗೆ ಸರಿ ಹೋಗಲ್ಲ. ಅಲ್ಲಮ್ಮ, ಆಕೆ ಯಾರು ಹೆಂಗೆ ಒಪ್ಕೋತಾಳ? ನೀನು ಒಂಚೂರು ಅದ್ರ ವಿಚಾರ ಮಾಡಿದ್ಯಾ?
ತಲ್ಯಾಗ ಶಗನಿ ತುಂಬೈತಿ, ಶಗನಿ, ಊರ್ ಹೊರಗಿನ ಶಗನಿ. ಏನ ಬುದ್ಧರ ಎಂದ್ ಬರ್ತದೋ ಎಂದರ ಇದಾಕತ್ತು, ನನ್ನ ಮಗ ಹುಟ್ಟಕ್ ಲಾಯಕ ಇಲ್ಲ ಅಂತ ಅನಿಸಿಬಿಡ್ತದೆ. ನಿಮ್ಮ ಅಪ್ಪನ ಬುದ್ಧಿ ಬಂದೈತಿ ಎಲ್ಲ ನಿಮ್ಗೆ ಯಾಡಕ್ಕೂ. ಹ್ಮ್, ಅದು ಒಂದ ನೋಡು, ಅದಕ್ಕೊಂದಕ್ಕೆ ನನ್ನ ಬುದ್ಧಿ ಬಂದೈತಿ. ಅಲ್ಲ ಏನಂತ ಐದು ವರ್ಷ ಬರ್ಕಿರ್ಬಾತು, ಆರು ವರ್ಷ ಬರ್ಕಿರತ್ತು, ಮದುವೆ ಆಗಕ್ಕೇನು ತರಸ? ಅಲ್ಲ ಬೇಕಾದಂಥವ್ರು ತಮ್ಕಿಂತ ದೊಡ್ಡವ್ರನ್ನ ಹುಡುಗಿಯರನ್ನ ಮದುವೆ ಆಕಾರ. ಈಗ ಜನ ಚಲತನ ಮಾಡ್ತಿರೋದಿಲ್ಲ ಅವ್ರ. ಅಂತದ್ರಾಗ ನಿನಗೇನಾಕೈತಿ? ಸಾಕಟ್ಟು ಆಸ್ತಿ ಐತಿ, ಅಂತಸ್ತೈತಿ, ನಿಮ್ಮ ಅಕ್ಕನ ಅವ್ನು ಮದುವೆ ಮಾಡಿಕೊಡೋದು ರಾಮ್ಗ, ಅದು ಆಸ್ತಿ ಎಲ್ಲ ನಿನಗ ಬರ್ತೈತಿ. ಮಗಳ ಮಗಳದು ಆಸ್ತಿ ಎಲ್ಲ ನಿನಗ ಬರ್ತೈತಿ. ಎಲ್ಲ ಆಸ್ತಿ ತಗೊಂಡು ಆರಾಮ್ ರಾಜನ್ಗತೆ ನೀನು ನಿಮ್ಮ ಅಕ್ಕ ರಾಜ ರಾಣಿಗತೆ ಇರ್ಬೋದು. ಅದನ್ನು ಬಿಟ್ಟು ಆಗಲ್ಲ ಅಂತಂದ್ರೆ ಹಿಂಗ ಹೊಕ್ಕೇನ ದುಡ್ಕೊಂತ ಮಾಡ್ಕೊಂತ?
ನೋಡ್ಬೇ, ನನಗೆ ಮಂದಿ ಆಸ್ತಿ ಒಳಗೆ ತಿಂದ ಅಭ್ಯಾಸ ಇಲ್ಲ. ನಮ್ಮ ಅಪ್ಪ ಏನ ನಂಗೆ ಕಮ್ಮಿ ಮಾಡಿಲ್ಲ. ದೊಡ್ಡ ಮನಿನ ಕಟ್ಟಿದಾನ, ಸಾಕು. ನನ್ನ ಜೀವನಕ್ಕೆ ಇಷ್ಟು ದೊಡ್ಡ ಮನಿ ಸಾಕು. ಇದೇ ರಗಡ ಆಗತ್ತದ. ಕಸ ಹೊಡ್ಯೋಕ್ಕಾಗತ್ತೆ ನಿನಗೆ? ಇಲ್ಲದೆಲ್ಲ ಮಾತಾಡ್ತಿ. ಹಾಂ,
ನಿನ್ನ ತಲೆಯಾಗ ಏನೈತಲ್ಲ ಲದ್ದೆ ತುಂಬ್ಕೊಂಡೈತೆ ತಗೋ. ನಿಂಗೆ ನಾ ಏನು ಹೇಳಿದ್ರು ಅರ್ವ ಆಗೋದಿಲ್ಲ. ಒಂದೀಟ ಎಲ್ಲ ತಲೆಯಾಗಿನ ಹೊಲಸು ತೆಗೆದ ಯೋಚನೆ ಮಾಡ, ಯೋಚನೆ ಮಾಡ್ದಂಗೆ ಗೊತ್ತಾಕತಿ. ಹ್ಞೂ, ಈಗೇನು ಮಾಡಕ್ ಹೊಂಟಿದಿ?
ಏನು ಮಾಡಕ್ಕೆ ಹೋಗ್ಲಿ? ಗುಂಡಾಡಕ್ಕೆ ಹೋಗ್ತೇನೆ.
ಇಲ್ಲದ ಮಾತಾಡಬೇಡ, ಏನು ಮಾಡಕ್ ಹೊಂಟಿದಿ ಅಷ್ಟೇ ಹೇಳು.
ಟೈಮ್ ಎಷ್ಟಾಗೈತಿ ಈಗ? ಹಾಂ, ಒಂಬತ್ತುವರೆ ಆಯ್ತು. ಆಫೀಸ್ಗೆ ಹೋಗ್ಲಿ ಬೇಡ ನಾನು?
ನಾ ಈಗ ಹೇಳ್ತೇನೆ, ಈ ಕೊಳ್ಳಾಗ ಇಷ್ಟು ದೊಡ್ಡದು ಸುಮಾರು ಸರ ಹಾಕೊಂಡು ಅಡ್ಡಾಡೋದು ನನಗೆ ಇಷ್ಟ ಆಗೋಲ್ಲ. ಅದನ್ನ ಸರ ತೆಗಿ, ಆಮೇಲೆ ಈ ಜಾಕೆಟ್ ತೆಗಿ, ಮ್ಯಾಗಿನ ಟಿ ಶರ್ಟ್ ಇಟ್ಟ ಹಾಕು, ಅಷ್ಟು ಹ್ಯಾಂಡ್ಸಮ್ ಆಗಿ ಕಾಣ್ತಿ. ಇದೊಂಥರ ಗುಂಡಾನ್ ಗತೆ ಕಾಣತೀನಿ.
ಇದು ಸುಮಾರು ಸರ ಅಲ್ಲ. ನಾನು ಬಂದು ಪೇಮೆಂಟ್ದಾಗ ನಾಲ್ಕು ತೊಲಿದು ಚೈನಾ ಮಾಡಿಸ್ಕೊಂಡೇನಿ. ನಿನ್ನ ಮುಂದೆ ಇದನ್ನು ಕಣ್ಣು ಕುಗ್ತದಂತೆ ಸುಮಾರು ಅಂತ ಹೇಳಿದ್ದೇನೆ. ಸುಮಾರು ಅಲ್ಲದು, ಬಂಗಾರದ್ದು ನಾಲ್ಕು ತೊಲಿ ಚೈನ್ ಅದು. ಹ್ಞೂ, ಜಾಕೆಟು ಅದು ಕಾಣಬಾರ್ದು, ಅರ್ಧಂಬರ್ಧ ಕಾಣಲಿ ಅನ್ನೋ ಕಾರಣಕ್ಕೆ ಹಾಕೋತೇನೆ. ನನ್ನ ಇಷ್ಟ, ನನ್ನ ಡ್ರೆಸ್ಸು, ನನ್ನ ಇದು ಅರ್ವಿ. ಅದನ್ನು ಕೇಳಕ್ಕೆ ನೀ ಏನೋ ಹಾಕೈತಿ? ನೀ ಏನು ಕೇಳೋದಿಲ್ಲ. ನಿನ್ನ ಮಗ ಅಷ್ಟಲ್ಲೋನ ಅಷ್ಟೇ. ಜಾಸ್ತಿ ಮಾತಾಡಕ್ಕೆ ಹೋಗ್ಬೇಡ ನೀ. ಬರೇ ತಲೆ ತಿಂತಾಳ ನಮ್ಮ ನಾ ಮೊದಲು ಇಲ್ಲಿಂದ ಹೋಗ್ಬೇಕು.
ಎಷ್ಟೇ ಇರು ಅಷ್ಟೇ ತಗೋ ನಿನಗ.
ನಾಯಿ ಬಾಲ್ ಡೊಂಕನಿ.
ಅಲ್ಲೇ ಬಾಯ್ ಮಾಡ್ಕೊತ ಕುಂದ್ರ ನೀ, ನಾ ಹೋಗ್ತೇನೆ.
ಅಲ್ಲ, ಇವ್ನು ಹೆಂಗಾದ್ರೂ ಮಾಡಿ ಮದುವೆ ಒಪ್ಪಿಸ್ಲಿ ನಾನು. ಏನ್ ಮಾಡಿದ್ರು ಮದುವೆ ಒಪ್ಕೊಳ್ಳಲ್ಲ ಅಂತಲ್ಲ. ಹ್ಮ್ ವಯಸ್ಸಲ್ಲಿ ಏನ್ ಡಿಫ್ರೆನ್ಸ್ ಕಾಣ್ತತಿ ಇವಂಗ? ತಲೆ ಹೊಡ್ಕೊಂಡು ಹೋಗೋದು ನೋಡತ್ತೆ, ಆಸ್ತಿ ಬರುತ್ತೆ, ಅದು ಬುದ್ಧಿ ಬೇಡ ಇವಂಗ. ಈಕೆ ಎಲ್ಲಿ ಹೋಗಿದಾಳೋ ಈಕೆ ಭಾಗ್ಯ ಬೆಳಗಿಂದ ಕಾಣುವಳು, ಏನು ಮಾಡಕತ್ತಾಳೋ ಏನು. ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ವಿಡಿಯೋ ಸ್ವಲ್ಪ ಲೇಟಾಗಿ ಬರ್ತಾ ಇದಾವೆ, ಅರ್ಥ ಮಾಡ್ಕೊಳ್ಳಿ. ಯಾಕಂತಂದ್ರೆ ಬೆಳಿಗ್ಗೆ ಈಗ ಸ್ವಲ್ಪ ಚಳಿ ಇದೆ, ಹಿಂಗಾಗಿ ಮತ್ತು ಹುಡುಗರು ಶಾಲೆದು ಇದೆ, ನನ್ನ ಮಗನಿಗೂ ಬೇರೆ ಹುಷಾರಿಲ್ಲ. ಬಡ ಬಡ ಎಲ್ಲ ಕೆಲಸ ಮಾಡೋಕೆ ನಂದು ರೀಸನ್ ಹೇಳ್ಕೊಳ್ಳೋದು ಸರಿಯಲ್ಲ. ಇಲ್ಲಿ ಸ್ವಲ್ಪ ಪ್ರಾಬ್ಲಮ್ ಇದ್ದಿದ್ದಕ್ಕೆ ವಿಡಿಯೋ ಲೇಟಾಗಿ ಬರ್ತಾ ಇದಾವೆ. ಎರಡೆರಡು ವಿಡಿಯೋ ಹಾಕತ್ತೀನಿ, ದಿನಕ್ಕೆ ಮೂರು ಮೂರು ಹಾಕಾಕಿ ಅಕ್ಕ ತಂಗಿ ಒಂದು ಹಾಕ್ತಿದ್ದೆ ನಾನು. ಈಗ ಎರಡೆರಡು ಹಾಕ್ತಾ ಇದ್ದೀನಿ. ಅಂದ್ರೆ ಸ್ವಲ್ಪ ಟೈಮು ಅಡ್ಜಸ್ಟ್ ಆಗ್ತಾ ಇಲ್ಲ, ಮನೇಲಿ ಸ್ವಲ್ಪ ಪ್ರಾಬ್ಲಮ್ ಇದೆ, ಅದಕ್ಕಾಗಿ ಧೂಳ ಹೊಡೆದ್ವಿ ಮನೆ ಎಲ್ಲ. ಗುಡಿ ಹುಣಿ ಬಂತಲ್ವಾ, ನಿಮಗೆ ಗೊತ್ತೇ ಇರಬೇಕು. ಈಗ ಗುಡಿ ಹುಣಿ ಸ್ಟಾರ್ಟ್ ಆಗಿದೆ, ನಾವು ಎಲ್ಲ ಗುಡ್ಡಕ್ಕೆ ಹೋಗಬೇಕು. ಅದಕ್ಕಾಗಿ ಸ್ವಲ್ಪ ಎಲ್ಲನೂ ಇದನ್ನ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡ್ವಿ. ಇನ್ನು ಹಾಸಿಗೆ ಒಗೆಯೋದವ, ಬಾಂಡೆ ಎಲ್ಲ ತಿಕ್ಕೊಂಡ್ವಿ. ಹಿಂಗಾಗಿ ಸ್ವಲ್ಪ ದಿನಕ್ಕೆ ಎರಡೆರಡು ವಿಡಿಯೋ ಸ್ವಲ್ಪ ಲೇಟ್ ಆಗತೈತಿ. ಮನೆ ಸ್ವಲ್ಪ ಬಾಡಿಗೆ ಮನೆ ಅಲ್ವಾ, ಮೊದಲೇ ಎಲ್ಲ ಜಾಡ್ ಕಟ್ಕೊಂಡ್ಬಿಟ್ಟೈತಿ. ಅದನ್ನೆಲ್ಲ ಧೂಳ ಹೊಡಿಯೋಷ್ಟರಲ್ಲಿ ರಗಡ ಹೋಗ್ಬಿಡ್ತು. ಬಾಂಡೆ ಮಾತ್ರ ನನ್ನ ಸಾಕಟ್ಟದವ, ಅವನು ಸ್ವಲ್ಪ ಸ್ವಲ್ಪ ಆದಷ್ಟು ಆದಷ್ಟು ತಿಕ್ಕೊಳತ್ತೀನಿ. ಹಿಂಗಾಗಿ ಮತ್ತು ಮನೇಲಿ ಅಡುಗೆನೂ ಮಾಡಬೇಕು, ಮನೆ ಕೆಲಸನೂ ಮಾಡಬೇಕು, ಮಕ್ಕಳನ್ನೂ ನೋಡ್ಕೋಬೇಕು. ಇದೆಲ್ಲ ಮಾಡೋಷ್ಟರಲ್ಲಿ ವಿಡಿಯೋ ಮಾಡೋದು ಸ್ವಲ್ಪ ಲೇಟ್ ಆಗತೈತಿ, ಕ್ಷಮೆ ಇರಲಿ. ಇದೆಲ್ಲ ಮುಗೀತು ಅಂದರೆ ನಾನು ಕಂಟಿನ್ಯೂ ಆಗಿ ಮೂರು ವಿಡಿಯೋ ಹಾಕ್ತೀನಿ, ಅಡ್ಜಸ್ಟ್ ಮಾಡ್ಕೋತೀರಾ ಅಂತ ಅನ್ಕೊಂಡಿದ್ದೀನಿ. ಮತ್ತು ಕೆಲವೊಂದು ಜನ ನಿನ್ನೆ ನನಗೆ ಸಾಕಷ್ಟು ಜನ ಕಮೆಂಟ್ ಮಾಡಿದ್ರಿ, ಹೃದಯಪೂರ್ವಕವಾಗಿ ವಂದನೆಗಳನ್ನ ತಿಳಿಸ್ತಾ ಅವ್ರಿಗೆಲ್ಲರಿಗೂ ಧನ್ಯವಾದ, thank you so much ಅಂತ ಹೇಳ್ತಾ, ಯಾರ್ಯಾರೆಲ್ಲ ವಿಶ್ ಮಾಡಿ ಹಾಯ್ ಹೇಳಿ ಅಂದಿರಲ್ಲ ಅವ್ರಿಗೆಲ್ಲನೂ ನಾನು ವಿಶೇಷ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋದಲ್ಲಿ ಬೇಡ, ಲೆಂತ್ ಆಗುತ್ತಾ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಭಾಗ್ಯ ಭಾಗ್ಯ ಎಲ್ಲಿ ಹಾಳಾಕ್ ಹೋದ್ಲು, ಒಟ್ಟ ಮನೆಗಿರಲ್ಲ ಅಂತ. ಹ್ಞೂ ನೀರು ಕದವ, ಇವರಿಗೆ ನೀರು ತೋಡ್ಬಿಟ್ರ. ರೀ ರೀ ಜಳಕ ಮಾಡ್ಬರ್ರಿ, ನೀರು ಕದವು.
ಹ್ಞೂ ಈಕಿ ಎಲ್ಲೂ ಇಲ್ಲ ಸಂಗೀತ. ಹಾಂ, ಇವಳನ್ನ ಸ್ವಲ್ಪ ಪಾಪ ಒಂಚೂರು ನನ್ನ ಹೆಂಡತಿ ಭಾಗ್ಯನ ಮುಟ್ಟಕ್ಕೆ ಬಿಡಲ್ಲ ಇವಳು. ರಾತ್ರಿ ಕೋಣೆಗೂ ಕರ್ಕೊಳ್ಳಲ್ಲ. ಭಾಗ್ಯ ಅಂದ ಚಿಂತೆ ಆಗ್ಬಿಟ್ಟೈತೆ ನನಗೆ. ಏನಾಕಿ ಒಪ್ಕೊಂಡು ನನ್ನ ಮನೆಗೆ ಸೇರಿಸ್ಕೊಂಡು ಈಕೆ ಕೋಲೆಗೆ ಬರಬೇಡ ಅಂದ್ಬಿಟ್ಲು. ಏನು ಮಾಡೋದು, ನನಗರ ಚಿಂತೆ ಆಗ್ಬಿಟ್ಟೈತಿ. ಈಕಿನೂ ಹೆಂಡತಿ ಅಲ್ವಾ, ಈಕಿಗೂ ಆಸೆ ಕನಸು ಇರ್ತಾವ. ಮುದುಕರಾದ್ರೂ ಈಕೆ ಮಗಳ ಹತ್ರನೇ ಮಲ್ಕೊಳ್ಳೋದು. ಈ ಸಂಗೀತ ಇಷ್ಟ ಇಲ್ಲಾಂದ್ರೂ ನನ್ನ ಹತ್ರ ಮಲ್ಕೋತಾಳೆ. ಥೂ, ಇವಳನ್ನ ಆದರೂ ಮುಟ್ಟಲ್ಲ ನಾನು ಅವಳನ್ನ. ನನಗೆ ಹೇಗಾದರೂ ಮಾಡಿ ಇವಳನ್ನ, ಪಾಪ ಇವಳ ಆಸೆನ ಈಡೇರಿಸ್ಬೇಕು ಅನ್ನೋ ನನಗೆ ಆಸೆ. ಇವಳು ಏನು ಮಾಡೋಕ್ಕೆ ಬಿಡ್ತಾಯಿಲ್ಲ. ಛೇ. ಭಾಗ್ಯ.
ರೀ ನೀರು ಕದವ, ನೀರು ತೋಡ್ಲೇನ್ರಿ?
ಹ್ಞೂ ತೋಡುವಂತೆ. ಒಂದು ಸ್ವಲ್ಪ ತಲೆಗೆ ಎಣ್ಣೆ ಹಚ್ತೇನೆ, ಯಾಕೋ ತಲೆ ತುಂಬ ಕಡಿತೈತಿ, ಹೊಟ್ಟಾಗೈತೆ ಏನೋ. ಎಣ್ಣೆನೇ ಹಚ್ಚಿಲ್ಲ ಏನಿಲ್ಲ. ಸ್ವಲ್ಪ ಬೆನ್ನು ತಿಕ್ಕು, ಬೆನ್ನು ತಿಕ್ಕಿ ತಲೆಗೆ ಎಣ್ಣೆ ಹಚ್ಚು. ಹ್ಞೂ
ಹಾಂ ರೀ, ನಡೀರಿ.
ಹಸ್ತಿಯಾ?
ಹಾಂ ರೀ, ನಿಮಗೆ ಹಚ್ಚಕ್ಕೇನು, ಹಸ್ತಿ ನಡೀರಿ.
ಹ್ಞೂ, ಅಲ್ಲಿ ಬಚ್ಚಲಲ್ಲಿ ಕೂತಿರ್ತೀನಿ ಬಾ ಹಾಗಾದ್ರೆ.
ಹ್ಞೂ.
ಪಾಪ ಎಲ್ಲದಕ್ಕೂ ಹ್ಞೂ ಅಂತಾಳ, ಆಸೆ ಕನಸುಗಳನ್ನೆಲ್ಲ ಬದಿಗಿಟ್ಬಿಟ್ಟಾಳ. ಏನೋ ಅದೊಂದು ಮಗು ಆಯಿತು ನನ್ನಿಂದ ಅನ್ನೋದಷ್ಟೇ ಕನಸು. ಇವ್ರಿಗೊಂದು ಸೀರೆ ಕೊಡಿಸಿಲ್ಲ, ಒಂದು ಒಡವೆ ಕೊಡಿಸಿಲ್ಲ, ಎಲ್ಲ ಈ ಸಂಗೀತದಿಂದ ಆಗಿರೋದು.
ಎಲ್ಲಿ ಹೋದ್ರು ಇವರು? ಹಾಂ, ಈಕೆ ಇಲ್ಲ, ಇವರು ಇಲ್ಲ, ತುಂಬ ಹೊತ್ತಿಂದ ಕಾಣ್ತಾನೆ ಇಲ್ಲ. ಬಚ್ಚಲಲ್ಲಿ ಏನೋ ಸೌಂಡ್ ಬರ್ತೈತೆ, ಇರು ನೋಡ್ತೀನಿ. ರೀ, ಎಣ್ಣೆ ಕಾದತ್ತೆ, ಸುಮ್ಮನೆ ಕೂತ್ಕೊಳ್ಳಿ.
ಹ್ಞೂ, ತಲೆಗೆ ಹಾಕೋ ಫಸ್ಟು, ಆಮೇಲೆ ಕಿವಿಗೆ ಹಾಕುವಂತೆ.
ಹಾಂ ರೀ, ತಲೆಗೆ ಹಾಕ್ತಾಕ್ಲಾ?
ಹ್ಞೂ ಹ್ಞೂ.
ಏನು ಮಾಡತ್ತಾರ ಇವರಿಬ್ರು? ಹಾಂ, ಮಾಡ್ತೀನಿ ಇರು. ಹ್ಞೂ ಹ್ಞೂ ಅವಳ ಕೈ ಎಷ್ಟು ಗಟ್ಟಿ ಹಿಡ್ಕೊಂಡ ನೋಡು. ಹ್ಞೂ, ಇವಳು ಅವನ ಹತ್ರನೇ ಇಟ್ಕೊಂಡು ಅವನೆಲ್ಲ ಬಟ್ಟೆ ಬಿಚ್ಚಿದಾನ. ಹ್ಞೂ, ಒಂದು ಪ್ಯಾಂಟ್ ಮೇಲೆ ಕುಂತಿದಾನ. ಇವಳು ಅವನ ಹತ್ರ ಇಟ್ಕೊಂಡು ಎಣ್ಣೆ ಹಚ್ತಾ ಇದ್ದಾಳೆ. ಮಾಡ್ತೀನಿ ರೀ, ತರ್ತೀನಿ ನೋಡಿ.
ಲೇ ಮೆತ್ತಗೆಲೇ ರೊಟ್ಟಿ ಮಾಡ್ದಂಗೆ ಮಾಡ್ತಾ ಇದೆಯಲ್ಲೇ, ನನ್ನ ತಲೆ ಏನು ಮಾಡಿದ್ಯಾ, ತಮಟೆ ಮಾಡಿದೇನೆ?
ರೀ ಬಿಡ್ರಿ, ಯಾರಾದ್ರೂ ನೋಡ್ಗಿಡ್ಯಾರ, ಅಕ್ಕ ಬಂದಿಗಿಂದ ಕೈ ಬಿಡ್ರಿ. ಕೈ ಹಿಡ್ಕೋತೀನಿ ಅವಳನ್ನ.
ಭಾಗ್ಯ, ನಾನು ನಿನ್ನ ಎಷ್ಟು ದೂರ ಇಟ್ಟಿದ್ದೀನಿ. ಆ ಸಂಗೀತದಿಂದ ನಿನ್ನನ್ನು ಮುಟ್ಟೋಕ್ಕೂ ಆಗ್ತಾಯಿಲ್ಲ, ನಿನ್ನ ಜೊತೆ ಇರೋಕ್ಕೂ ಆಗ್ತಾಯಿಲ್ಲ, ನಿನ್ನ ಆಸೆ ಕನಸುಗಳು ಕೇಳೋಕ್ಕೂ ಆಗ್ತಾಯಿಲ್ಲ. ನಿಂಗೊಂದು ಒಡವೆ ಕೊಡಿಸಿಲ್ಲ, ಒಂದು ಬಟ್ಟೆ ಕೊಡಿಸಿಲ್ಲ, ಏನು ಮಾಡೋದು ಭಾಗ್ಯ?
ರೀ ಏನಿಲ್ಲ, ನಂಗೆ ನಿಮ್ಮ ಸಂತೋಷನ ಚ ಇಷ್ಟ. ಅಕ್ಕನ ಜೊತೆ ಚಲೋ ಇದ್ರಲ್ಲ ಅಷ್ಟೇ ಸಾಕು. ಅವ್ರು ಏನು ಕೇಳಿದ್ರು ಕೊಡಿಸಿ. ನನಗೇನು, ನಾನು ಅರ್ಬಿ ಹೊಲಿತೇನೆ, ಏನೋ ಒಂದು ಹೊಲದಲ್ಲಿ ಕೆಲಸ ಮಾಡ್ತೇನೆ, ದುಡ್ಡು ಬರುತ್ತೆ, ಅದರಿಂದ ನಾನು ತಗೋತೀನಿ. ಅಕ್ಕ ಪಾಪ ಎಲ್ಲೂ ಹೋಗಲ್ಲ, ಅವ್ರಿಗೆ ಕೊಡಿಸಿ.
ಆದರೂ ನಿಂದೆಷ್ಟು ಒಳ್ಳೆ ಮನಸ್ಸು, ಆದರೆ ಅದು ಅವಳಿಗೆ ಅರ್ಥನೇ ಆಗಲ್ಲ. ನಿನ್ನ ಜೊತೆ ಇರೋಕ್ಕೆ ಬಿಡಲ್ಲ, ಮಾತಾಡೋಕ್ಕೂ ಬಿಡಲ್ಲ. ಈಗೇನೋ ಅಲ್ಲಿ ಮಗನ ಜೊತೆ ಮಾತಾಡ್ತಾ ಇದ್ಲು, ಅದು ನೋಡಿಕೊಂಡು ನಾನು ಇಲ್ಲಿ ಬಂದೆ. ಬಂದ್ಬಿಟ್ರು ಭಯನೇ ನೋಡು ಒಂದು ಸ್ವಲ್ಪ.
ಹಾಗೆಲ್ಲ ಇಲ್ಲ ತಗೋರಿ, ಅಕ್ಕ ಕದ್ ಕೇಳಿಸ್ಕೊ ಬುದ್ಧಿ ಇಲ್ಲ.
ಹೌದಾ, ಒಂದು ಮುತ್ತು ಕೊಡ್ಲೇನೆ ಭಾಗ್ಯ?
ರೀ ಛೀ ಹೋಗಿಪ್ಪ, ಈ ವಯಸ್ಸಲ್ಲಿ ನಿಮಗೆಲ್ಲನಾ?
ವಯಸ್ಸಿದ್ದಾಗೂ ಕೊಡೋಕೆ ಬಿಡಲಿಲ್ಲ ಅವಳು, ಈಗಾದರೂ ಕೊಡ್ತೀನಿ ಬಾರೆ.
ಮುತ್ತು ಕೊಡ್ತೀನೋ ಮುತ್ತು, ಬಾರೋ ಅವಳಿಗಿದೆ ಅವಳಿಗಿದೆ ಬಾರೋ. ಛೀ ಹೋಗ್ರಿಪ್ಪ, ನಂಗೆ ನಾಚಿಕೆ ಆಗುತ್ತೆ. ಇರಿ ನೀರು ಸುರುತ್ತೀನಿ.
ಹ್ಞೂ,
ಇರಿ ನೀರು ಸುರುತ್ತೆ ನಿಮಗೆ.
ನನಗೆ ಚಲ್ತೀನಿ ನೀರು.
ಅಯ್ಯೋಪ್ಪ, ನಾನು ಈಗಾರ ಸ್ನಾನ ಮಾಡಿದ್ದೀನಿ, ಏನಪ್ಪ ನೀವು? ಬಾರಲಿ, ಮಾಡ್ತೀನಿ ಬಾರಲಿ ನಿನ್ನ. ಇವಳನ್ನೇ ಸುಮ್ಮನೆ ಬಿಡಬಾರ್ದು, ಹೆಂಗಾದ್ರೂ ಮಾಡಿ ನನ್ನ ಗಂಡನ ಬುಟ್ಟಿಗೆ ಹಾಕೊಂಡು ಹಾಂ ಇವಳ ಆಟಗಳನ್ನೆಲ್ಲ ಆಡ್ತಾಳೆ. ಇಲ್ಲ, ನಾನು ಇವಳನ್ನ ಸುಮ್ಮನೆ ಬಿಡೋದಿಲ್ಲ. ಇವಳು ಮಾಡ್ತೀನಿ, ಇವಳ ಇವಳು ಮಾಡ್ತೀನಿ. ಇಲ್ಲೇ ಬದಿ ನಿಂತ್ಕೊಂಡಿರ್ತೀನಿ, ನನ್ನ ಗಂಡ ದಾಟ್ಲಿ.
ಸರಿ ಆಯಿತು, ನಾನು ಹೋಗ್ತೀನಿ, ನೀನು ಬೇಕಾದ್ರೆ ಸೀರೆ ಚೇಂಜ್ ಮಾಡ್ಕೊ.
ಹ್ಞೂ ರೀ, ಯಾಕೆ ಎಲ್ಲ ದೊಡ್ಡದಿದೆ ಈ ಹಿತ್ತಲಲ್ಲಿ ಇದನ್ನೇ ಮನೇನ ನೀರೊಲಿ ಮಾಡಿದಿರಿ ನೀವು?
ಇದು ಮೊದಲು ನಮ್ಮ ಅಪ್ಪ ಅಮ್ಮ ಇದ್ದ ಮನೆ ಅಲ್ಲ, ಇದು ಒಂದಾದರೂ ನೆನಪಿಗಿರಲಿ ಅಂತ ಹಿತ್ತಲಲ್ಲಿ ಇಟ್ಟಿದ್ದೀನಿ. ಇರಲಿ, ಏ ನಮ್ಮಪ್ಪ ಅಮ್ಮ ಅಡ್ಡಾಡಿದ್ದು, ಅವರು ನಡೆದಿದ್ದು, ಅವ್ರು ಇಲ್ಲಿ ನೀರಲ್ಲಿ ಉರಿ ಹಚ್ಚಿದ್ದು ಎಲ್ಲ ನೆನಪಾಗುತ್ತೆ ನಂಗೆ ಅದಕ್ಕೆ.
ಹೌದಾ ರೀ, ತುಂಬ ಖುಷಿ ಆಯಿತು ರೀ. ಸರಿ ನೀವು ಹೋಗಿರಿ, ನಾನು ನೀರು ತೋಡ್ತೀನಿ, ಅಕ್ಕ ಮಾಡ್ತಾಳನ್ನ ಕೇಳ್ತೀನಿ.
Bhagya, I love you Bhagya.
<laughs> ಸರಿ ಆಯಿತು, ನೀವು ಹೋಗಿ.
ಅಲ್ಲ, ಹೋಗಿ ಹೋಗಿ ಅಂತ ಕಳ್ಸಕ್ಕೆ ನಿಂದ್ರಾತಿಯಲ್ಲ, ನಾನಿಲ್ಲಿರೋದು ನಿನಗೂ ಇಷ್ಟ ಇಲ್ವಾ?
ಹಂಗಲ್ಲ ರೀ, ಸುಮ್ಮನೆ ಅಕ್ಕ ನೋಡಿದ್ರೆ ನಿಮ್ಮ ಜೊತೆ ನನ್ನ ಜೊತೆ ಜಗಳ ಮಾಡ್ತಾಳ, ಅದಕ್ಕೆ ಹೇಳಿದ್ದು. ಅಲ್ಲ, ಯಾಕೆ ಜಗಳ ಮಾಡೋದು ಮನೇಲಿ ಇದ್ಕೊಂಡು? ಅಕ್ಕನೂ ನಿಮ್ಮ ಜೊತೆ ಇರ್ತಾಳಲ್ಲ, ಅಷ್ಟೇ ಸಾಕು, ನಂಗೆ ಸಂತೋಷವಾಗಿರ್ತಾಳಲ್ಲ, ಅಷ್ಟು ಸಾಕು. ಈಗ ಅವಳು ಹೆಂಗೋ ಮೊದಲಿನಂಗಿಲ್ಲ, ಚಲೋ ಇದ್ದಾಳಲ್ಲ, ಹಾಂ ಅದನ್ನೇ ನೋಡ್ಕೊಂಡು ಹೋಗೋದು. ನಾವು ಈ ರೀತಿ ಇರೋದ್ರಿಂದ ಅವಳಿಗೆ ಇಷ್ಟ ಆಗಲ್ಲ ಅಂದಮೇಲೆ ಸುಮ್ಮನೆ ಇದ್ಬಿಡೋದು ರೀ.
ಸರಿ ಆಯಿತು, ಬರಲಾ?
ಹ್ಞೂ ಸರಿ.
ಏನು ಭಾಗ್ಯ?
ಹ್ಞೂ.
ಸರಿ ಆಯಿತು. ಹ್ಞೂ, ಇಲ್ಲ ಇವಳು ನಾನು ದಾಟ್ಬಿಡ್ಬೇಕು.
ಪಾಪ ಎಷ್ಟು ಒಳ್ಳೆಯವರು. ನಾನೇ ನನ್ನ ಪ್ರೀತಿನ ತ್ಯಾಗ ಮಾಡಬೇಕಾಯ್ತು. ಈ ವಯಸ್ಸಲ್ಲಿ ಪ್ರೀತಿ ಮಾಡಿ ಏನು ಬರುತ್ತೆ? ವಯಸ್ಸಿದ್ದಾಗಲೇ ಮಾಡಕ್ಕೆ ಬಿಡಲಿಲ್ಲ ಅಕ್ಕ, ಆದರೂ ಇಷ್ಟು ಕೆಟ್ಟವಳಾಗ್ತಾಳ. ನೀಲಿನ ಮುಂದೆ ಎಲ್ಲ ಒಪ್ಕೊಂಡು ಆಮೇಲೆ ನನ್ನ ಮಗುನ ಕೊಲ್ತೀನಿ ಕೊಲ್ತೀನಿ ಅಂತ ಬ್ಲ್ಯಾಕ್ ಮೇಲ್ ಮಾಡ್ಕೊತ ಬಂದ್ಲು. ನಾನು ಮಗಳಿಗೋಸ್ಕರ ಭಯಪಟ್ಟು ಸುಮ್ಮನೆ ಆಗ್ಬಿಟ್ಟೆ. ಏನು ಮಗಳು ದೊಡ್ಡವಳಾದ್ಲು, ಇನ್ನು ಮುಂದಾದರೂ ನನ್ನ ಧೈರ್ಯದ ಮೇಲೆ ನಾನು ಇರಬೇಕು ಅಂತ ಅನಿಸ್ತಾ ಇದೆ. ಆದ್ರೂ ಇನ್ನೂ ನನ್ನ ಮಗಳು ಮದುವೆ ಆಗಿ ಗಂಡನ ಮನೆ ಮೆಟ್ಟಿಗೆ ಎತ್ತೋವರೆಗೂ ನಾನು ಸುಮ್ಮನೆ ಇರಬೇಕು. ಅಷ್ಟರಲ್ಲಿ ನಾನು ಮುದುಕಿನೇ ಆಗ್ಬಿಟ್ಟಿರ್ತೀನಿ. ಹ್ಞೂ, ಏನು ಮಾಡತ್ತೀರ ಮಹಾರಾಣಿಯವರು? ಬಂತಲ್ಲ ಅದು ಅಕ್ಕ, ಏನಿಲ್ಲ, ನೀರಲ್ಲಿ ಗುರಿ ಹಚ್ತಾ ಇದ್ದೆ ಅಷ್ಟೇ, ಮತ್ತೇನು ಮಾಡತ್ತಿಲ್ಲ. ಏಕೆ? ಯಾಕಿಲ್ಲ, ತುಂಬ ಹೊತ್ತು ಲಲ್ಲೆ ಹೊಡಿತಂಗಿತ್ತು. ಲಲ್ಲೆನಾ? ಯಾರ ಜೊತೆ ಹೊಡೆಯೋಣ ಲಲ್ಲೆ? ಅದೇ ನಿನ್ನ ಗಂಡನ ಜೊತೆ. ಹ್ಮ್, ನನ್ನ ಗಂಡನ ಜೊತೆನೇ ಹೊಡೆಯೋದು, ಮತ್ತೆ ಯಾರ ಜೊತೆ ಹೊಡಿತಾರ? ಯಾಕೆ ಒಳ್ಳೊಳ್ಳೆ ಮಾತಾಡ್ತಾ ಇದೀಯಾ? ಮರ್ತು ಬಿಟ್ಟೆ ಹೆಂಗೆ? ಮರ್ತಿಲ್ಲ ಅಕ್ಕ, ನೀನು ಅಂದದಕ್ಕೆ ಉತ್ತರ ಕೊಟ್ಟೆ ಅಷ್ಟೇ, ನಾನೇನು ಮರ್ತಿಲ್ಲ. ಸರಿ ಆಯ್ತು ಅಕ್ಕ, ನನ್ನ ಕೆಲಸ ಭಾಳಿದೆ, ಇನ್ನೂ ಬಾಂಡೆ ತಿಕ್ಕಬೇಕು. ಬಾಂಡೆ ತಿಕ್ಕಿ ನಾನು ಬುತ್ತಿ ಕಟ್ಕೊಂಡು ಹೊಲಕ್ಕೆ ಹೋಗ್ತೀನಕ್ಕ. ಬೇಡ, ಹೊಲಕ್ಕೆ ಹೋಗೋದೇನು ಬೇಡ, ಬಾಂಡೆ ಒಗ್ಯಾನ ಮಾಡಿಕೊಂಡು ನನ್ನ ಸೀರೆ ಭಾಳ ಅದಾವ, ಸೀರೆ ಎಲ್ಲ ಒಗೆದಾಕು, ಮನೆ ಕ್ಲೀನ್ ಮಾಡು. ಹ್ಮ್ ಸರಿ ಆಯ್ತು ಅಕ್ಕ. ಒಂದು ನೆನಪಿಟ್ಕೊಳ್ಳೆ, ನನ್ನ ಗಂಡನ ಜೊತೆ ಜಾಸ್ತಿ ಸಲಗೆಯಿಂದ ಇರಕತ್ರೆ ನಾನು ಮಾತ್ರ ಸುಮ್ಮನೆ ಬಿಡೋದಿಲ್ಲ. ಏನು, ಅವನು ನನಗೆ ಮಾತ್ರ ಸ್ವಂತ. ನನ್ನ ಗಂಡನ ನಾನು ಯಾರ ಜೊತೆನೂ ಹಂಚ್ಕೊಳಕ್ ಇಷ್ಟಪಡಲ್ಲ. ನೀವು ಬಾತ್ರೂಮಲ್ಲಿ ಏನೇನು ಮಾಡ್ತಾ ಇದ್ರಿ, ಹೇಗೆ ಲಲ್ಲೆ ಹೊಡಿತಾ ಇದ್ರಿ ಅಂತ ಎಲ್ಲ ನೋಡಿದ್ದೀನಿ ನಾನು. ನನ್ನ ಗಂಡನಿಂದ ದೂರ ಇದ್ರೇನೆ ಒಳ್ಳೇದು. ಅದನ್ನು ಬಿಟ್ಟು ಅವನ ಹತ್ರ ಬರೋಕತ್ರೆ ಇದರಿಂದ ಆಗೋ ಪರಿಣಾಮಗಳೆಲ್ಲ ನಿನ್ನ ಮಗಳ ಮೇಲೆ ಬರುತ್ತೆ, ಹುಷಾರ್. ಅಲ್ಲ, ನೀವೆಲ್ಲ ಕದ್ ನೋಡಿದ್ರ? ಹೌದು, ಮತ್ತೆ ನನ್ನ ಗಂಡನ ಜೊತೆ ನೀನು ಇರ್ಬೇಕಾದ್ರೆ ನಾನು ಕದ್ ನೋಡೋದ್ರಲ್ಲಿ ಏನು ತಪ್ಪಿದೆ? ಹ್ಮ್, ನೀವಿರ್ಬೇಕಾದ್ರೆ ನಾನು ಕದ್ ನೋಡ್ತೀನಿ ಅಕ್ಕ. ಅವನು ನನ್ನ ಗಂಡ ಕಣೆ. ಅವರು ನನಗೂ ಗಂಡ ಅಕ್ಕ, ನಾನು ಅವ್ರಿಗೊಂದು ಮಗುವಿನ ತಾಯಿ. ನೀನು ಎಷ್ಟೇ ಆದರೂ ಇಟ್ಕೊಂಡವಳು, ಕಟ್ಕೊಂಡವಳಲ್ಲ. ಇಟ್ಕೊಂಡವಳು ಯಾಕೆ? ಅತ್ತೆ ಫೋಟೋದ ಮುಂದೆ ಅಗ್ನಿ ಸಾಕ್ಷಿ ಹಾಕಿ ನನ್ನ ಗಂಡ ನನ್ನ ಕುತ್ತಿಗೆಗೆ ತಾಳಿ ಕಟ್ಟಿದ್ದಾರೆ. ಊರ್ ಜನರ ಮುಂದೆ ಅಲ್ಲವಲ್ಲ, ಆಲ್ರೆಡಿ ಒಂದು ಥರ್ಡ್ ಕ್ಲಾಸಿ ಫೋಟೋದ ಮುಂದೆ. ಊರ್ ಜನಕ್ಕಿಂತ ಅತ್ತೆ ಆಶೀರ್ವಾದ ಸಿಕ್ಕಿದೆ ನಮಗೆ, ಅಷ್ಟೇ ಸಾಕು. ಸತ್ ಹೋಗಿ ಅದೇನೋ ಅಂತಾರಲ್ಲ, ನರರಾತ್ಮಕ ಜೋತಾಡುವಂತ ಫೋಟೋದ ಮುಂದೆ ಹೋಗಿ ಈಕಿ ಸಾಕ್ಷಿ ಅಂತೆ ಸಾಕ್ಷಿ. ಹೋಗೇ ಹೋಗು. ಅಕ್ಕ, ಸುಮ್ಮನೆ ಇದೀನಿ ಅಂತ ಭಾಳ ಓವರಾಗಿ ಮಾತಾಡಬೇಡ, ತಡ್ಕೊಂಡು ಹೋಗ್ತಾ ಇದೀನಿ. ಅತ್ತೆಗೆ ಏನಾದ್ರು ಅಂದ್ರೆ ನಾನು ಮಾತ್ರ ಸುಮ್ಮನೆ ಇರಲ್ಲ. ಏನ್ ಮಾಡ್ತೀಯ ಊರ್ ಬಿತ್ರಿ? ಬಿತ್ರಿ ಗಿತ್ರಿ ಅಂದ್ರೆ ಸರಿ ಇರಲ್ಲ ಅಕ್ಕ, ಹೀಗೆ ಹೇಳ್ತಾ ಇದೀನಿ. ಏನ್ ಮಾಡ್ತೀಯ ಛತ್ರಿ?
ನನ್ನನ್ನು ಬಿತ್ರಿಯನ್ನು ಛತ್ರಿಯನ್ನು ಏನು ಬೇಕಾದರೂ ಅನ್ನೇ ನಡೆಯುತ್ತೆ. ಆದರೆ ನಮ್ಮ ಅತ್ತೆ ವಿಷಯಕ್ಕೆ ಏನಾದರೂ ಬಂದರೆ ಹಾಂ ಸುಮ್ಮನೆ ಬಿಡೋ ಮಾತೇ ಇಲ್ಲ ಕಣೆ. ನೀನು ಸೈಲೆಂಟ್ ಆಗಿರೋ ಭಾಗ್ಯನ ಮಾತ್ರ ನೋಡಿದ್ಯಾ, ವೈಲೆಂಟ್ ಆಗಿರೋ ಭಾಗ್ಯನ ನೋಡಿಲ್ಲ. ಎಷ್ಟೇ ಮಾತಾಡ್ತೀಯ ನೀನು? ಹಾಂ, ನನಗಿಂತ ಜಾಸ್ತಿ ಶಾಲೆ ಕಲ್ತಿದ್ದೀಯೇನೆ? ಹಾಂ, ಕಲ್ತಿದ್ದೀಯೇನೆ? ನಿನಗಿಂತ ಜಾಸ್ತಿ ಶಾಲೆ ಕಲಿತು ಗೋಲ್ಡ್ ಮೆಡ ಮೆಡಲಿಸ್ಟ್ ನಾನು. ಹಾಂ, ಏನೇ ಏನೇ ನಿಂದು? ನಾನು ನೋಡ್ತಾ ಇದ್ದೀನಿ ನೋಡ್ತಾ ಇದ್ದೀನಿ, ನನ್ನ ಗಂಡನ ಜೊತೆ ಸೇರಕ್ಕೆ ಬಿಡಲ್ವಾ? ಹ್ಞೂ ಸರಿ ಆಯಿತು, ನನ್ನ ಮಗಳನ್ನ ಕೊಡ್ತೀನಿ ಅಂದೆ. ನನ್ನ ಮಗಳಿಗೋಸ್ಕರ ವ್ಯಾಮೋಹಕ್ಕೆ ನಾನು ಹ್ಞೂ ಆಯಿತು ಅಂತಲೇ ಒಪ್ಕೊಂಡ್ಬಿಟ್ಟೆ. ಆದರೆ ನೀನು ಅತ್ತೆ ವಿಷಯಕ್ಕೆ ಬಂದರೆ ಪಾಪ ದೇವ್ರ ಪಾದಕ್ಕೆ ಹೋಗಿದ್ದಾರೆ ಅವರು. ಇನ್ನೂ ನನ್ನ ಹತ್ರ ವಿಡಿಯೋ ಇದೆ, ಹುಷಾರಾಗಿರು. ಕೈ ಬಿಡಲಿ, ಕೈ ಬಿಡು ನಂದು. ನೀನೇನು ಮಾಡಿದ್ರು ನಾನು ಅಂಜೋ ಮಗಳಲ್ಲ ಅಂತೀನಿ. ನಿಮ್ಮ ಅತ್ತೆ ಅಲ್ಲ, ಅವ್ರು ಊರು ಕತ್ತೆ. ಅತ್ತೆನೇ ಕತ್ತೆ ಅಂತೇನೆ ಬೋಸಡಿ. ಅಯ್ಯೋ ನನ್ನೇ ಬೋಸಡಿ ಅಂತೇನೆ ಊರು ಪಿಸ್ರಿ. ಅಯ್ಯೋ ಅಮ್ಮ, ನನ್ನೇ ಓದಿತೀನಿ. ಅಮ್ಮ, ಆ ಬೆಂಕಿ, ಆ ಕೈ ಸುಡ್ತು, ಕೈ ಸುಡ್ತು. ಅಕ್ಕ ಎದ್ದಳಕ್ಕ. ಅಯ್ಯೋ ಸಿಟ್ಟಲ್ಲಿ ತಳ್ಬಿಟ್ಟೆ ಅಕ್ಕ, ಅದೇನಾಯ್ತು ಗೊತ್ತಿಲ್ಲ ನಾನು, ಅದು ನನಗೆ ಏನಾಯ್ತು ಅಂತಾನೆ ಗೊತ್ತಾಗ್ತಾ ಇಲ್ಲ ಅಕ್ಕ. ಅಯ್ಯೋ ಕೈ ಸುಡ್ತಾ, ಹೇಳಕ್ಕ ಹೇಳು, ನಾನು ಕುತ್ಕೊಳಕ್ಕ, ನನಗೆ ಏನಾಯ್ತು ಅಂತ ಗೊತ್ತಾಗ್ಲಿಲ್ಲ ಅಕ್ಕ. ನಿನ್ ಮೇಲೆ ಯಾವತ್ತೂ ಇಷ್ಟು ಸಿಟ್ಟು ಸಿಟ್ಟು ಕೋಪ ಬರಲ್ಲ ಅಕ್ಕ ನನಗೆ. ಅಯ್ಯೋ ಚಂಡಾಳಿ, ಅಯ್ಯೋ ಊರು ಬೋಸಡಿ, ನನ್ನ ಕೈ ಸುಟ್ಬಿಟ್ಟಲೆ ಅಮ್ಮ. ಉಫ್ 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 ಉಫ್. ಅಯ್ಯೋ ಊಟ ಮಾಡೋ ಬಲಗೈ ಸುಟ್ಬಿಟ್ಟಿದೆಯಲ್ಲೇ. ಅಯ್ಯೋ ಎಡಗೈ ಹತ್ರ ಸುಟ್ಟಿದ್ರೆ ನನ್ನ ಹೇದ್ ಮುಕ್ಕಳಿನ ನೀನೇ ತೊಳಿಬೇಕಿತ್ತು. ಈಗ ಬಲಗೈ ಸುಟ್ಬಿಟ್ಟಿದೆ. ನಾನು ಊಟ ಹೇಗೆ ಮಾಡಲೆ? ನನಗೆ ಊಟ ಯಾರು ಮಾಡ್ಸವ್ರೆ? ನನ್ನ ಕೈ ಸುಟ್ಬಿಟ್ಟಿಲ್ಲ. ಬೇಕು ಬೇಕಂತ ತಳಿದೇನೆ, ಬೇಕು ಬೇಕಂತ ತಳಿದೇನೆ. ನಾನು ಬೈಯಕ್ಕೆ ಬಂದಿದ್ದೆ, ನೀನು ಮೇಲೆ ಕೈ ಎತ್ತಿರ್ಲಿಲ್ಲ, ನೀನೇ ಕೈ ಎತ್ತಿದ್ದು ನನಗೆ. ಇಲ್ಲ ಅಕ್ಕ ಇಲ್ಲ, ನಿನ್ನ ಮೇಲೆ ಅಷ್ಟೊಂದು ಸಿಟ್ಟಿರ್ಲಿಲ್ಲ ನನಗೆ. ನೀನು ತಳ್ಳಬೇಕು ಅಂತ ತಳ್ಳಿಲ್ಲ, ನನ್ನ ತಲೆಯಲ್ಲಿ ಅದು ಏನಾಯ್ತು ಗೊತ್ತಿಲ್ಲ. ನೀನು ಅತ್ತೆ ವಿಷಯಕ್ಕೆ ಬಂದಾಗ ನನಗೆ ಹೀಗಾಯ್ತು. ಹೋಗೆ ಹೋಗೆ ಊರ್ ನಾಯಿ, ಪಿಸಾಚಿ, ದೆವ್ವ, ಹಂದಿ. ಅಕ್ಕ ಈ ರೀತಿ ಎಲ್ಲ ಮಾತಾಡ್ಬೇಡಕ್ಕ. ಅಲ್ಲ ನಾನು ನಿನ್ನ ಸರಿ ಸಮ, ನಿನ್ನ ತಂಗಿ ನಾನು, ನಾವಿಬ್ರು ಒಂದೇ. ನೀನು ಸೌತಿ ಅಲ್ವಾ? ಹಾಂ, ನಾವಿಬ್ರು ನಿನ್ನ ಅಕ್ಕ ತಂಗಿ ಅಲ್ವಾ? ನಾನು ವಾರಗಿತ್ತಿ ಎಲ್ಲ ನೆಗೆನಿಲ್ಲ ನಿನ್ನ ಹತ್ರ ಬೈಸ್ಕೊಳಕ್ಕೆ. ಆದ್ರೂ ನಾನು ತಡ್ಕೊಂಡು ಹೋಗ್ತಾ ಇದ್ದೀನಿ. ಹಂದಿ ನಾಯಿ ಅನ್ನೋದು ಸರಿಯಲ್ಲಕ್ಕ, ಸರಿಯಲ್ಲ. ಏ ಹೋಗೆ ಊರು ಬೋಸಡಿ, ಹೋಗು ಇಲ್ಲಿಂದ. ಛೀ, ಏನಾದರೂ ಮಾಡ್ಕೊಂಡು ಹೋಗಕ್ಕ. ಅಯ್ಯೋ ಉಫ್, ಉಫ್, ಉಫ್. ಆ ಕೈ ಸುಟ್ಬಿಡ್ಲಲ್ಲ. ಅಲ್ಲ ಇವಳು ಇಷ್ಟೊಂದು ಸೈಲೆಂಟ್ ಆಗಿರೋಳು, ಅತ್ತೆ ವಿಷಯಕ್ಕಂದ್ರೆ ಯಾಕೆಷ್ಟು ವೈಲೆಂಟ್ ಆದ್ಲು? ಅಂದ್ರೆ ಏನಾದ್ರೂ ಇವಳ ಮೈಯಲ್ಲಿ ಅತ್ತೆ ಬೈದದಕ್ಕೆ ಬಂದು ನನ್ನ ಕೈ ಸುಟ್ಬಿಟ್ಲಾ ಹೆಂಗೆ? ಅಮ್ಮ ಹಂಗೋ ಹಿಂಗೋ ನನ್ನ ಕೈ ಸುಟ್ಟೋಯ್ತು.